ಹಾಯ್ ಸ್ನೇಹಿತರೆ, Welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಭತ್ತದ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 2 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಗಂಗಾವತಿ ಕೃಷಿ ಮಾರ್ಕೆಟ್ನ ಭತ್ತದ ಬೆಲೆಗಳನ್ನು ನೋಡ್ತಿದ್ದೀವಿ. IR64 number ಭತ್ತ ಬಂದು ಕನಿಷ್ಠ ಬೆಲೆ 2600. ಇದು ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಸಹ 2600 ರೇಟ್ ಎಂಬುದಿದೆ. ಇನ್ನು ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ಭತ್ತದ RNR ಹೊಸದು ಕನಿಷ್ಠ ಬೆಲೆ ಬಂದು 3400, ಗರಿಷ್ಠ ಬೆಲೆ 3427, ಮಧ್ಯಸ್ಥ ಬೆಲೆ ಸಹ 3427 ಇದೆ. ಇನ್ನು ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ಭತ್ತ ಕನಿಷ್ಠ ಬೆಲೆ ಬಂದು 3040, ಗರಿಷ್ಠ ಬೆಲೆ 3053. ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಸಹ 3053 ಇದೆ. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಉತ್ತಮ ಭತ್ತದವನ್ನು ನೋಡಿದರೆ ಕನಿಷ್ಠ ಬೆಲೆ 2909, ಗರಿಷ್ಠ ಬೆಲೆ 2960, ಮಧ್ಯಸ್ಥ ಬೆಲೆ 2924 ರೇಟ್ ಇದೆ. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಸೋನಾ ಮಸೂರಿ ಭತ್ತ ಕನಿಷ್ಠ ಬೆಲೆ 2129, ಗರಿಷ್ಠ ಬೆಲೆ 3193, ಮಧ್ಯಸ್ಥ ಬೆಲೆ 2789. ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಭತ್ತ ಸೋನಾ 2000, ಕನಿಷ್ಠ ಬೆಲೆ 3250, ಗರಿಷ್ಠ ಬೆಲೆ 2800, ಮಧ್ಯಸ್ಥ ಬೆಲೆ. ಹರಿಹರ ಕೃಷಿ ಮಾರ್ಕೆಟಲ್ಲಿ ಭತ್ತ ಸೋನಾ ಕನಿಷ್ಠ ಇಲ್ಲಿ ಎಲ್ಲ ಬೆಲೆ ಬಂದು 2500 ರೂಪಾಯಿ ರೇಟ್ ಎಂಬುದು ಇದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.